ವೀಕ್ಷಕರೇ, ಐಪಿಎಲ್ ಅಂದರೆ ಅದೊಂದು ಜನರಿಗೆ ಉಲ್ಲಾಸ, ಮನೋರಂಜನೆ ಕ್ರೀಡೆ. ಅದರಲ್ಲೂ ಕ್ರಿಕೆಟ್ ಐಪಿಎಲ್ ಅಂದರೆ ಸಾಮಾನ್ಯ ವರ್ಗದವರಿಂದ ಹಿಡಿದು ಶ್ರೀಮಂತರವರೆಗೂ ಮನೋರಂಜನೆ ಕ್ರೀಡೆಯಾಗಿದೆ. ಐಪಿಎಲ್ನಲ್ಲಿ ಆರ್‌ಸಿಬಿಯ ಮ್ಯಾಚನ್ನು ನೋಡಿದವರಿಲ್ಲ. ಕಾರಣ, 16 ವರ್ಷದಿಂದ ಅತ್ಯುತ್ತಮ ಪ್ರದರ್ಶನವನ್ನು ನೀಡುತ್ತಾ ಬಂದಿರುವ ಆರ್‌ಸಿಬಿ ಇದುವರೆಗೆ ಒಂದು ಕಪ್ಪನ್ನು ಕೂಡ ಗೆದ್ದುಕೊಂಡಿಲ್ಲ. ಆದರೂ ಕ್ರಿಕೆಟ್ ಇತಿಹಾಸ ಪ್ರತಿ ವರ್ಷ ಹೇಳುವ ಮಾತು, ಆರ್‌ಸಿಬಿ ಅಂದರೆ ಈ ಸಲ ಕಪ್ಪು ನಮ್ಮದೇ ಅನ್ನುವ ಮನೋಭಾವನೆ ಇದೆ. ಅದರಲ್ಲೂ ವಿರಾಟ್ ಕೊಹ್ಲಿ ಹೇಳಿದ ಮಾತಿಗೆ ಇವಾಗ ಒಂದು ತೂಕ ಬಂತು. ಏನಂತೀರಾ? ಇದು ಆರ್‌ಸಿಬಿಯ ಹೊಸ ಅಧ್ಯಾಯ. ಹೌದು ವೀಕ್ಷಕರೇ, ಇಂದು ಆರ್‌ಸಿಬಿ ಮ್ಯಾಚ್ ಇರುವುದರಿಂದ ಕರ್ನಾಟಕದಲ್ಲಿ ಸದ್ದು ಗದ್ದಲಕ್ಕೇನೂ ಕಮ್ಮಿ ಇಲ್ಲ. ಇಂದು Instagram, YouTube, Facebook, Twitter, WhatsApp status, ಸಾಮಾಜಿಕ ಜಾಲತಾಣಗಳಲ್ಲಿ ಆರ್‌ಸಿಬಿಯ ಹರ್ಷಾಭಿಮಾನ ಉಕ್ಕಿ ಹರಿತಾ ಇದೆ. ಆರ್‌ಸಿಬಿಗೆ ಪರೀಕ್ಷೆ ಇಂದು ಸಂಜೆ ಶುರುವಾಗಲಿದ್ದು, ಪ್ರಶ್ನೆಗಳು ಈ ರೀತಿ ಇವೆ. ಪಂದ್ಯದ ದಿನಾಂಕ 18, ಡಿಫೆಂಡ್ ಮಾಡಬೇಕಾಗಿರುವುದು 18 ರನ್, ಪಂದ್ಯ ಮುಗಿಸಬೇಕಾಗಿರುವುದು 18 ಓವರ್ಗಳಲ್ಲಿ. ವಿರಾಟ್ ಕೊಹ್ಲಿಯ ಜೆರ್ಸಿ ನಂಬರ್ 18. ಅಂದು ಮಹಾಭಾರತ ನಡೆದಿದ್ದು 18 ದಿನಗಳ ಕಾಲ ಯುದ್ಧ. ಇಂದು 18ನ ದಿನಾಂಕದಂದು ನಡೆಯುವುದು ಕ್ರಿಕೆಟ್ ಯುದ್ಧ. ಜಯ ಸಿಕ್ಕುವುದೇ ಕಾದು ನೋಡಬೇಕಾಗಿದೆ.